ಜಮೀರ್ ಅವರ ಸ್ಟೇಟ್ಮೆಂಟಿಂದ ಒಂದಷ್ಟು ಲಾಭ ಆದರೆ ಒಂದಷ್ಟು ನಷ್ಟನೂ ಕೂಡ ಆಗಿದೆ.
ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, Chennapattana ವಿಧಾನಸಭಾ ಕ್ಷೇತ್ರದ ಚುನಾವಣೆಯ ಫಲಿತಾಂಶ ದಿನದಿಂದ ದಿನಕ್ಕೆ ಕುತೂಹಲವನ್ನು ಜಾಸ್ತಿ ಮಾಡ್ತಾ ಇದೆ. ಯಾರು ಗೆಲ್ಲಬಹುದು, ಯಾರು ಸೋಲಬಹುದು ಅಂತ ಆ ಭಾಗದಲ್ಲಿ ಬೆಟ್ಟಿಂಗ್ಗಳು ಕೂಡ ಓಪನ್ ಆಗಿದೆ. ಅದರ ಜೊತೆ ಜೊತೆಗೆ ಆ ಭಾಗದ ಚುನಾವಣೆಯ ಫಲಿತಾಂಶದಿಂದಾಗಿ ಇಡೀ ರಾಜ್ಯದ ಭವಿಷ್ಯವೂ ಕೂಡ ನಿಲ್ಲತ್ತೆ ಅಂತ ಕೂಡ ಹೇಳಲಾಗ್ತಾ ಇದೆ. ಈ ಬೆನ್ನಲ್ಲೇ ಈಗ ಸಿ ಪಿ ಯೋಗೇಶ್ವರ್ ಅವರು ಪ್ರೆಸ್ ಮೀಟನ್ನು ಮಾಡಿ, ಆ ಒಂದು ಪ್ರೆಸ್ ಮೀಟ್ನಲ್ಲಿ ಸಿ ಪಿ ಯೋಗೇಶ್ವರ್ ಅವರು ಫಲಿತಾಂಶ ಬರೋದಕ್ಕೂ ಮೊದಲು ಸೋಲನ್ನು ಒಪ್ಪಿಕೊಂಡ್ರಾ ಅನ್ನುವಂತಹ ಅನುಮಾನಗಳು ಕೂಡ ಕಾಡ್ತಾ ಇದ್ದಾವೆ. ಕಾರಣ ಏನು ಅಂದರೆ, ಆ ಪ್ರೆಸ್ ಮೀಟ್ನಲ್ಲಿ ಸಿ ಪಿ ಯೋಗೇಶ್ವರ್ ಅವರು ಆಡಿದಂತಹ ಮಾತುಗಳು ಮತ್ತು ಸಿ ಪಿ ಯೋಗೇಶ್ವರ್ ಅವರ ಮುಖಭಾವವೂ ಕೂಡ ಅದೇ ತರಹ ಇತ್ತು. ಹಾಗಾದರೆ ಸಿ ಪಿ ಯೋಗೇಶ್ವರ್ ಅವರು ಪ್ರೆಸ್ ಮೀಟಲ್ಲಿ ಏನನ್ನ ಹೇಳಿದರು ಮತ್ತು ಸಿ ಪಿ ಯೋಗೇಶ್ವರ್ ಅವರು ಅಲ್ಲಿ ಗೆಲ್ಲುವಂತಹ ಸಾಧ್ಯತೆಗಳು ಎಷ್ಟಿದೆ ಅನ್ನೋದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಗೆಳೆಯರೆ, Chennapattana ವಿಧಾನಸಭಾ ಕ್ಷೇತ್ರ ಇದೆಯಲ್ಲ, ಈ ಒಂದು ಉಪಚುನಾವಣೆಯಲ್ಲಿ ಇಡೀ ರಾಜ್ಯವನ್ನು ತನ್ನತ್ತ ಸೆಳೆದುಕೊಂಡಂತಹ ಕ್ಷೇತ್ರ ಅಂದರೆ ತಪ್ಪಾಗೋದಿಲ್ಲ. ಯಾಕೆಂದರೆ ಇಬ್ಬರು ಘಟಾನುಘಟಿ ನಾಯಕರ ಫೈಟಲ್ಲಿ ಎದುರಾಗಿತ್ತು. ಅಂದರೆ ಒಂದು ಕಡೆಯಿಂದ Dk Shivakumar ಅವರು ತಮ್ಮ ದಾಳವನ್ನು ಸಿ ಪಿ ಯೋಗೇಶ್ವರ್ ಅವರ ಮೂಲಕ ಅಲ್ಲಿ ಉಪಯೋಗಿಸಿದರೆ, ಇತ್ತ ಕಡೆ HD Kumaraswamy ಅವರು Nikhil Kumaraswamy ಅವರ ಮುಖಾಂತರವಾಗಿ ತಮ್ಮ ದಾಳವನ್ನು ಅಲ್ಲಿ ಉರುಳಿಸಿದ್ರು. ಯಾರು ಗೆಲ್ತಾರೆ ಅನ್ನುವಂತಹ ಒಂದು ದೊಡ್ಡದಾಗಿರುವಂತಹ ಕುತೂಹಲ, ಕಾತುರತೆ ಎಲ್ಲವೂ ಕೂಡ ಇತ್ತು. ಆದರೆ Chennapattana ಚುನಾವಣೆಯ ಉತ್ತರ ಸಮೀಕ್ಷೆಯ ಪ್ರಕಾರ ಅಲ್ಲಿ ಈಗ Nikhil Kumaraswamy ಅವರ ಗೆಲುವು ಕನ್ಫರ್ಮ್ ಅಂತ ಹೇಳಲಾಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಸಿ ಪಿ ಯೋಗೇಶ್ವರ್ ಅವರು ಕೂಡ ಆಡಿರುವಂತಹ ಮಾತುಗಳಿಂದಾಗಿ ಅಲ್ಲಿ Chennapattana ವಿಧಾನಸಭಾ ಕ್ಷೇತ್ರದಲ್ಲಿ ಸಿ ಪಿ ಯೋಗೇಶ್ವರ್ ಅವರು ಫಲಿತಾಂಶಕ್ಕೂ ಮೊದಲೇ ಸೋಲನ್ನು ಒಪ್ಪಿಕೊಂಡ್ರ ಅನ್ನುವಂತಹ ಅನುಮಾನಗಳು ಕೂಡ ಈಗ ಕಾಡ್ತಾ ಇದ್ದಾವೆ. ಕಾರಣ ಇಷ್ಟೇ ಗೆಳೆಯರೆ, ಸಿ ಪಿ ಯೋಗೇಶ್ವರ್ ಅವರ ಪ್ರೆಸ್ ಮೀಟ್ನಲ್ಲಿ ಅವರು ಆಡಿದಂತಹ ಮಾತುಗಳಿಂದಾಗಿ ಈಗ ಗೊತ್ತಾಗ್ತಾ ಇದೆ ಅಲ್ಲಿ ಸಿ ಪಿ ಯೋಗೇಶ್ವರ್ ಅವರು ಗೆಲ್ಲುವಂತಹ ಭರವಸೆ ಅಥವಾ ಗೆಲ್ಲುವಂತಹ ಕಾನ್ಫಿಡೆಂಟ್ ಅವರಿಗೆ ಇಲ್ಲ ಅಂತ. ಯಾಕೆಂದರೆ ಆ ಪ್ರೆಸ್ ಮೀಟ್ನಲ್ಲಿ ಅವರು ಮಾತನಾಡ್ತಾ ಹೇಳ್ತಾ ಹೋಗ್ತಾರೆ ಸಿ ಪಿ ಯೋಗೇಶ್ವರ್ ಅವರು. ಕೊನೆಯದಾಗಿ ನಿಮಗೆ ಅವರು ಏನು ಹೇಳಿದರು ಅನ್ನೋದರ ವಿಡಿಯೋನು ಕೂಡ ನಿಮಗೆ ಪ್ಲೇ ಮಾಡ್ತೀನಿ. ಆನಂತರ ನಿಮಗೆ ಗೊತ್ತಾಗುತ್ತೆ ಸಿ ಪಿ ಯೋಗೇಶ್ವರ್ ಅವರಿಗೆ ಯಾವ ಮಟ್ಟಿನ ಆತಂಕ ಅಲ್ಲಿ ಕಾಡ್ತಾ ಇದೆ ಅಂತ. ಸಿ ಪಿ ಯೋಗೇಶ್ವರ್ ಅವರಿಗೆ ಕಾಡ್ತಾ ಇರುವಂತಹ ಆತಂಕ ಏನು ಅಂದರೆ ಅಲ್ಲಿರುವಂತಹ ಒಕ್ಕಲಿಗ ಸಮುದಾಯದ ಮತಗಳು. ಯಾಕೆಂದರೆ Chennapattana ವಿಧಾನಸಭಾ ಕ್ಷೇತ್ರ ಏನಿದೆಯಲ್ಲ, ಒಕ್ಕಲಿಗರ ಪ್ರಾಬಲ್ಯ ಇರುವಂತಹ ಕ್ಷೇತ್ರ. ಅಲ್ಲಿ ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಒಕ್ಕಲಿಗ ಮತಗಳಿವೆ. ಹಾಗಾಗಿ ಅಲ್ಲಿ ನೆಕ್ ಟು ನೆಕ್ ಫೈಟ್ ಯಾಕಾಗತ್ತೆ ಅಂತ ಹೇಳ್ತಾ ಇದ್ವಿ ಅಂದರೆ, ಇಬ್ಬರು ನಾಯಕರು ಕೂಡ ಒಕ್ಕಲಿಗ ಸಮುದಾಯದವರೇ ಅಲ್ಲಿ ಸ್ಪರ್ಧಿಸಿರುವಂತಹ ಕಾರಣಕ್ಕಾಗಿ ಅಲ್ಲಿ ಒಕ್ಕಲಿಗರ ಮತಗಳು ಏನೋ ಡಿವೈಡ್ ಆಗತ್ತೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ವು. ಆದರೆ ಕಾಂಗ್ರೆಸ್ ಮಾಡಿಕೊಂಡಿರುವಂತಹ ಎಡವಟ್ಟಿನಿಂದಾಗಿ ಅದು ಅಲ್ಲಿ ಸಾಧ್ಯ ಆಗಲಿಲ್ಲ. ಇದನ್ನು ನಾನಲ್ಲ, ಸ್ವತಃ ಸಿ ಪಿ ಯೋಗೇಶ್ವರ್ ಅವರೇ ಹೇಳಿದ್ದಾರೆ. ಇವತ್ತು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದಂತಹ ಸಿ ಪಿ ಯೋಗೇಶ್ವರ್ ಅವರ ಮುಖದ ಹಾವಭಾವ ಎಲ್ಲವನ್ನೂ ನೋಡ್ತಾ ಇದ್ದರೆ ಅವರು ಕಾನ್ಫಿಡೆಂಟನ್ನು ಕಳೆದುಕೊಂಡಿದ್ದಾರೆ ಅಂತ ಅನ್ಸುತ್ತೆ. ಅದರ ಜೊತೆ ಜೊತೆಗೆ CP Yogeshwar ಅವರು ಆಡಿರುವಂತಹ ಮಾತು, CP Yogeshwar ಅವರು ಆಡಿರುವಂತಹ ಮಾತು ಏನು ಅಂದರೆ, ಮತ್ತೊಂದು ಸಮುದಾಯದ ಮತವನ್ನು ನಾವು ಕ್ರೋಢೀಕರಣ ಮಾಡೋದಕ್ಕೆ ಕ್ರೋಢೀಕರಣ ಮಾಡೋದಕ್ಕೆ ಅಂದರೆ ಮುಸ್ಲಿಂ ಸಮುದಾಯದ ಮತಗಳನ್ನು ನಾವು ಕ್ರೋಢೀಕರಣ ಮಾಡೋದಕ್ಕೆ ಅಲ್ಲಿ ನಾವು Zameer Ahammed ಅವರನ್ನು ಕರೆದುಕೊಂಡು ಬಂದ್ವಿ. ಯಾಕೆ ಅಂದರೆ ಅಲ್ಲಿ ನಿರ್ಣಾಯಕವಾಗಿದ್ದೇ ಮುಸ್ಲಿಂ ಸಮುದಾಯದ ಮತಗಳು ಮೂವತ್ತಾರು ಸಾವಿರ ಮತಗಳಲ್ಲಿವೆ. ಅಲ್ಲಿ ನಿರ್ಣಾಯಕ ಆಗಿದ್ದೇ ಅದೇ. ಯಾಕೆಂದರೆ ಮುಸ್ಲಿಂ ಸಮುದಾಯದ ಮತಗಳು ಬಿ ಜೆ ಪಿಗಂತೂ ಹೋಗೋದಿಲ್ಲ, ಜೆ ಡಿ ಎಸ್ ಅಥವಾ ಕಾಂಗ್ರೆಸ್ಗೆ ಬರಬೇಕು. ಕಳೆದ ಬಾರಿ ಚುನಾವಣೆಯಲ್ಲಿ CP Yogeshwar ಅವರ ಸೋಲು ಕೂಡ ಇದೇ ಸಮುದಾಯದ ಮತಗಳಿಂದ. ಯಾಕಂದರೆ ಅಲ್ಲಿ ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ಗೆ ಮುಸ್ಲಿಂ ಸಮುದಾಯದ ಓಟ್ಗಳು ಡಿವೈಡ್ ಆಗಿದ್ವು. ಆ ಕಾರಣಕ್ಕಾಗಿ ಅಲ್ಲಿ ಕುಮಾರಸ್ವಾಮಿ ಅವರು ಗೆದ್ದರು. ಇನ್ನು CP Yogeshwar ಅವರು ಬಿ ಜೆ ಪಿಯಿಂದ ಅಲ್ಲಿ ಗೆದ್ದಿಲ್ಲ. ಹಾಗಾಗಿ ಅಲ್ಲಿ ಬಹಳ ನಿರ್ಣಾಯಕ ಆಗಿದ್ದು ಮುಸ್ಲಿಂ ಸಮುದಾಯದ ಮತಗಳು. ಆ ಮತಗಳನ್ನು ಓಲೈಸೋದಕ್ಕೋಸ್ಕರ ಅವರು Zameer Ahammed ಅವರನ್ನು ಕರೆದುಕೊಂಡು ಬಂದರು. ಆದರೆ Zameer Ahammed ಅವರು ಕೊಟ್ಟಿರುವಂತಹ ಆ ಹೇಳಿಕೆಗಳು ಏನಿದ್ವಲ್ಲ, ಆ ಎಲ್ಲ ಹೇಳಿಕೆಗಳು CP Yogeshwar ಅವರಿಗೆ ಉಲ್ಟಾ ಹೊಡೆದಿದೆ. ಅಂದರೆ ಮುಸ್ಲಿಂ ಸಮುದಾಯದ ಮತಗಳನ್ನು ಕ್ರೋಢೀಕರಣ ಮಾಡೋದಕ್ಕೋಗಿ ಇಲ್ಲಿ ಬಹಳ ದೊಡ್ಡದಾಗಿ ಇರುವಂತಹ ಅಂದರೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಮತಗಳಲ್ಲಿ ಅರವತ್ತು ಸಾವಿರ ಮತಗಳು ಡಿವೈಡ್ ಆಗ್ತಾ ಇದ್ದವು. ಯಾರಿಗೆ? Nikhil Kumaraswamy ಅವರಿಗೆ ಮತ್ತು CP Yogeshwar ಅವರಿಗೆ. ಅಲ್ಲಿ ಒಕ್ಕಲಿಗ ಸಮುದಾಯದ ಮತಗಳು ಫಿಫ್ಟಿ ಫಿಫ್ಟಿ ಆ ತರಹದಲ್ಲಿದ್ದವು. ಆದರೆ ಯಾವಾಗ Zameer Ahammed ಆ ಹೇಳಿಕೆಯನ್ನು ಕೊಟ್ಟರಲ್ಲ, ಆ ಹೇಳಿಕೆಯಿಂದ ಆ ಮತಗಳು ಡಿವೈಡ್ ಆದವು. ಸ್ವತಃ ಇದನ್ನು CP Yogeshwar ಅವರೇ ಒಪ್ಪಿಕೊಂಡಿದ್ದಾರೆ. ಹೌದು, Zameer Ahammed ಅವರ ಆ ಹೇಳಿಕೆಯಿಂದ ನನ್ನ ಮತಗಳು ನಷ್ಟ ಆಗಿದೆ, ನಮ್ಮ ಸಮುದಾಯದ ಮತಗಳು ನನಗೆ ನಷ್ಟ ಆಗಿದೆ, ಇನ್ನೊಂದು ಸಮುದಾಯದ ಮತಗಳನ್ನು ಕ್ರೋಢೀಕರಣ ಮಾಡೋದಕ್ಕೋಸ್ಕರ ನಮ್ಮ ಸಮುದಾಯದ ಮತಗಳನ್ನು ನಾವು ನಷ್ಟ ಮಾಡಿಕೊಂಡಿದ್ದೀವಿ ಅನ್ನುವಂತಹ ಮಾತನ್ನು ಸ್ವತಃ CP Yogeshwar ಅವರೇ ಇವತ್ತು ಪ್ರೆಸ್ ಮೀಟ್ನಲ್ಲಿ ಹೇಳಿದ್ದಾರೆ. ಅದರ ಜೊತೆಗೆ ದೇವೇಗೌಡರ ಫ್ಯಾಮಿಲಿಯ ವಿಚಾರವಾಗಿ ನಾವು ಪ್ರಚಾರದಲ್ಲಿ ಮಾತನಾಡಿದ್ದು ಕೂಡ ತಪ್ಪು, ಅದೂ ಕೂಡ ನಮ್ಮಿಂದ ತಪ್ಪಾಗಿದೆ ಅನ್ನುವಂತಹ ಅರ್ಥದಲ್ಲಿಯೂ ಕೂಡ ಹೇಳಿದ್ದಾರೆ. ಅದರ ಜೊತೆ ಜೊತೆಗೆ ದೇವೇಗೌಡರನ್ನು ಕೂಡ ಅವರು ಹೊಗಳಿದ್ದಾರೆ. ಒಟ್ಟಾರೆಯಾಗಿ CP Yogeshwar ಅವರಿಗೆ ಇಲ್ಲಿ ಮತ್ತೊಂದು ಸೋಲು ಖಚಿತ ಅನ್ನುವಂತಹ ನಿರ್ಧಾರಕ್ಕೆ ಅವರು ಬಂದಾಗಿದೆ. ಫಲಿತಾಂಶಕ್ಕೂ ಮೊದಲೇ CP Yogeshwar ಅವರು ಈ ರೀತಿಯಾಗಿರುವಂತಹ ಸೋಲನ್ನು ಒಪ್ಪಿಕೊಳ್ತಾ ಇದ್ದಾರಾ ಅನ್ನುವಂತಹ ಅನುಮಾನ ಮೂಡೋದಕ್ಕೆ ಕಾರಣ ಅವರು ಮಾತನಾಡಿರುವಂತಹ ಮಾತುಗಳು. ಹೌದು, ನಮಗೆ Zameer Ahammed ಅವರ ಹೇಳಿಕೆಯಿಂದ ಬಹಳ ಅಂದರೆ ಬಹಳ ನಷ್ಟ ಆಗಿದೆ. ಅದರ ಜೊತೆಗೆ ದೇವೇಗೌಡರ ಫ್ಯಾಮಿಲಿಯ ವಿಚಾರವನ್ನು ನಾವು ಪದೇ ಪದೇ ಅಲ್ಲಿ ಎತ್ತಿದ್ದು ನಮ್ಮದು ತಪ್ಪಾಗಿದೆ ಅಂತ. ಹೌದು, ಸ್ವತಃ Dk Suresh ಅವರೇ ಹೇಳ್ತಾರೆ, ದೇವೇಗೌಡರು ಆ್ಯಂಬುಲೆನ್ಸ್ನಲ್ಲಿ ಬಂದು ಪ್ರಚಾರವನ್ನು ಮಾಡ್ತಾರೆ ಅಂತ. ಇದು ಬಹಳ ಅಂದರೆ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯಿತು. ಯಾವ ಮಟ್ಟದಲ್ಲಿ ಅಂದರೆ ದೇವೇಗೌಡರ ಆರೋಗ್ಯದ ವಿಚಾರದಲ್ಲಿ Dk Suresh ಅವರು ಕುಹುಕವನ್ನು ಆಡಿದ್ದಾರೆ ಅನ್ನುವಂತಹ ವಿಚಾರದಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯಿತು.
ಆ ಆನಂತರ ಜೆ ಡಿ ಎಸ್ ಅದನ್ನು ಯಾವ ರೀತಿಯಾಗಿ ತೆಗೆದುಕೊಳ್ತು ಅಂದರೆ, ದೇವೇಗೌಡರ ವಿಚಾರವನ್ನು ಇಲ್ಲಿ ಈ ರೀತಿಯಾಗಿ ಕುಹುಕವನ್ನು ಮಾಡ್ತಾ ಇದ್ದಾರಲ್ಲ ಅನ್ನುವಂತಹ ವಿಚಾರವನ್ನು ತೆಗೆದುಕೊಂಡಿತು. ಅದರ ಜೊತೆಗೆ ಅಲ್ಲಿಯವರೆಗೂ ಕೂಡ ಪರ್ಸಂಟೇಜ್ ಲೆಕ್ಕಾಚಾರದಲ್ಲಿ ಒಂದು ಐದು ಆರು ಪರ್ಸಂಟೇಜ್ಗಳ ವ್ಯತ್ಯಾಸ ಆಗ್ತಾ ಇದ್ವು. ಆದರೆ Zameer Ahammed ಅವರ ಹೇಳಿಕೆ ಬಹಳ ದೊಡ್ಡ ನಷ್ಟವನ್ನು ಸಿ ಪಿ ಯೋಗೇಶ್ವರ್ ಅವರಿಗೆ ಮಾಡಿಕೊಟ್ಟಿದೆ. ಅದರ ಜೊತೆ ಜೊತೆಗೆ ಗೆಳೆಯರೆ, Nikhil Kumaraswamy ಅವರು ಮಾತನಾಡಿದರು. ಅವರ ಪ್ರೆಸ್ ಮೀಟ್ನಲ್ಲಿ ಅವರಿಗೆ ಇರುವಂತಹ ಕಾನ್ಫಿಡೆನ್ಸನ್ನು ನೋಡಿದ್ರೆ ಅದು ಸಿ ಪಿ ಯೋಗೇಶ್ವರ್ ಅವರಿಗೆ ಇಲ್ಲ ಅನ್ಸೋದಕ್ಕೆ ಶುರುವಾಗಿದೆ. ಇನ್ನು ಸಿ ಪಿ ಯೋಗೇಶ್ವರ್ ಅವರು ಪಕ್ಷ ನನ್ನ ಬೆಂಬಲಕ್ಕೆ ನಿಂತಿದೆ, ಅದೆಲ್ಲವೂ ಇದೆ, ಅವರು ಕೂಡ ನಾನು ಗೆಲ್ತೀನಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಅವರ ಮಾತುಗಳಲ್ಲಿ ಆ ವಿಶ್ವಾಸವೂ ಕೂಡ ಕಾಣಿಸ್ತಾ ಇಲ್ಲ. ಇವತ್ತಿನ ಪ್ರೆಸ್ ಮೀಟ್ನಲ್ಲಿ ಸಿ ಪಿ ಯೋಗೇಶ್ವರ್ ಅವರು ಮಾತನಾಡಿರುವಂತಹ ಮಾತುಗಳು ಅವ ಆನಂತರ ಸತ್ಯವನ್ನು ಒಪ್ಕೊಂಡ್ಬಿಟ್ರು ಅವರು. Zameer Ahammed ಅವರ ಹೇಳಿಕೆ ಅನ್ನುವಂತಹ ವಿಚಾರವನ್ನು ಸತ್ಯವನ್ನು ಒಪ್ಕೊಂಡ್ರು. ಇನ್ನು ಸ್ವತಃ Dk Shivakumar ಅವರೇ ಕೂಡ ಈ ವಿಚಾರದಲ್ಲಿ ಸತ್ಯವನ್ನು ಒಪ್ಕೊಂಡು ಬಿಟ್ಟಿದ್ದಾರೆ. Zameer Ahammed ಅವರನ್ನು ಅವರು ಅಲ್ಲಿ ಡಿಫೆಂಡ್ ಮಾಡೋದಕ್ಕೆ ನೋಡಲಿಲ್ಲ, ಯಾವ ಅವ್ರನ್ನ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ನೋಡಲಿಲ್ಲ. Zameer Ahammed ಅವರು ಯಾವ ರೀತಿಯಾಗಿ ಆ ಹೇಳಿಕೆಯನ್ನು ಕೊಟ್ಟಿದ್ದಾರಲ್ಲ, ಹೋಗಿ ಅವರಿಗೇ ಕೇಳಿ ಅನ್ನುವಂತಹ ವಿಚಾರವನ್ನು Dk Shivakumar ಅನ್ನುವಂತಹ ಸ್ಟೇಟ್ಮೆಂಟನ್ನು Dk Shivakumar ಅವರು ಕೊಟ್ಟರು. ಅಂದರೆ Dk Shivakumar ಅವ್ರಿಗೂ ಕೂಡ ಇದು ಆಲ್ರೆಡಿ ಗೊತ್ತಾಗಿದೆ, ಚನ್ನಪಟ್ಟಣವನ್ನು ನಾವು ಕಳೆದುಕೊಂಡಿದ್ದೇವೆ ಅಂತ. ಹಾಗಾಗಿ ಒಬ್ಬ ಕಾಂಗ್ರೆಸ್ ನಾಯಕರ ಒಬ್ಬರ ಇಂದ ಒಬ್ಬರ ಸ್ಟೇಟ್ಮೆಂಟ್ಗಳು ಈ ರೀತಿಯಾಗಿರುವಂತಹ ಬರ್ತಾ ಇದೆ. ಒಟ್ಟಾರೆಯಾಗಿ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ ಬೈ ಎಲೆಕ್ಷನ್ನಲ್ಲಿ ನೆಕ್ ಟು ನೆಕ್ ಫೈಟ್ ಇರುವಂತಾಗಿತ್ತು. ಆದರೆ ಈಗ ಅಲ್ಲಿ ನಡೆದಿರುವಂತಹ ಮತದಾನ ಎಲ್ಲ ಒಕ್ಕಲಿಗರನ್ನು ರೊಚ್ಚಿಗೆಬ್ಬಿಸಿಬಿಟ್ಟಿದೆ. ಹೌದು, ಏನಾದರೂ ಆಗಲಿ ನಾವು Nikhil Kumaraswamy ಅವರನ್ನ ಗೆಲ್ಲಿಸಬೇಕು ಅಂತ ಬಂದು ಮತವನ್ನು ಹಾಕಿದ್ದಾರಾ ಅಥವಾ ಸಿ ಪಿ ಯೋಗೇಶ್ವರ್ ಅವರನ್ನ ಗೆಲ್ಲಿಸಬೇಕು ಅಂತ ಬಂದು ಮತವನ್ನು ಹಾಕಿದ್ದಾರಾ ಗೊತ್ತಿಲ್ಲ. ಆದರೆ ಸಿ ಪಿ ಯೋಗೇಶ್ವರ್ ಅವರಿಗೆ ಇರುವಂತಹ ಒಂದೇ ಒಂದು ಭರವಸೆ ಏನು ಅಂದರೆ ಅದು ಮುಸ್ಲಿಂ ಸಮುದಾಯದ ಮತಗಳು ಮತ್ತು ಕುರುಬ ಸಮುದಾಯದ ಮತಗಳು ಬಹಳ ಅವರಿಗೆ ಪ್ಲಸ್ ಆಗುತ್ತೆ. ಆದರೆ ಇಲ್ಲಿ ಅವರು ಫಿಫ್ಟಿ ಪರ್ಸೆಂಟ್ ಆಫ್ ಒಕ್ಕಲಿಗ ಸಮುದಾಯದ ಮತಗಳನ್ನು ಅವರು ಕಳೆದುಕೊಂಡು ಬಿಟ್ಟಿದ್ದಾರೆ. ಸೊ ಒಟ್ಟಾರೆಯಾಗಿ ಇಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಮತಗಳು ಒಕ್ಕಲಿಗ ಸಮುದಾಯದಿದೆ. ಅದು ಆಲ್ಮೋಸ್ಟ್ ಒಂದು ಎಂಬತ್ತು ಸಾವಿರ ಮತಗಳು Nikhil Kumaraswamy ಅವರಿಗೇನಾದರೂ ಹೋದರೆ ಸಿ ಪಿ ಯೋಗೇಶ್ವರ್ ಅವರ ಸೋಲು ಖಚಿತ ಅನ್ನೋದು ಗೊತ್ತಿದೆ. ಅವರಿಗೆ ಅದು ಆಗಿದೆ ಅನ್ನುವಂತಹ ಅನುಮಾನವೂ ಕೂಡ ಮೂಡ್ತಾ ಇದೆ. ಹಾಗಾಗಿಯೇ ಚುನಾವಣೆಗೂ ಮೊದಲು Zameer Ahammed ಅವರ ಹೇಳಿಕೆಯಿಂದ ನಮಗೆ ನಷ್ಟ ಆಗಿದೆ ಅಂತ ಸಿ ಪಿ ಯೋಗೇಶ್ವರ್ ಹೇಳಿದ್ದಾರೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.